ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನೀವು ಪ್ರತಿ ವರ್ಷ ದಸರಾಗೆ Mysuru ಗೆ ಹೋಗ್ತೀರಾ? ಅಲ್ಲಿ ದಸರಾಚರಣೆ ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರತ್ತೆ. ಇನ್ನು ಅದ್ರಲ್ಲಿ Jamboosavari ಅಂದ್ರೆ ಮೇಜರ್ ಅಟ್ರಾಕ್ಷನ್. ಸೊ ಇನ್ನೇನು ಈ ವರ್ಷದ ದಸರಾಗೆ Mysuru ಇನಲ್ಲಿ ಎಲ್ಲಾ ರೀತಿಯಲ್ಲೂ ಪ್ರಿಪರೇಷನ್ಸ್ ನಡೀತಾ ಇದೆ. ಹಾಗೆ Dasara ಹಬ್ಬಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇನ್ನು ಈಗ ಈ ಬಾರಿಯ ಜಂಬೂ ಸವಾರಿಗೆ ಹೆಚ್ಚುವರಿಯಾಗಿ 4 ಆನೆಗಳು ಸೇರ್ಪಡೆಗೊಂಡಿವೆ. ಹೌದು, ವಿಶ್ವವಿಖ್ಯಾತ ದಸರಾಗೆ ಈಗಿನಿಂದಾನೇ ಸಾಂಸ್ಕೃತಿಕ ನಗರಿ Mysuru ರೆಡಿ ಆಗ್ತಾ ಇದೆ. ಮೊದಲ ಸುತ್ತಿನಂತೆ ಜಂಬೂ ಸವಾರಿಗೆ ಅರಣ್ಯ ಇಲಾಖೆ ಸಿದ್ಧತೆ ನಡೆಸ್ತಾ ಇದ್ದು, ಈ ಬಾರಿಯ ಜಂಬೂ ಸವಾರಿಗೆ 12 ಆನೆಯ ಜೊತೆಗೆ ಹೆಚ್ಚುವರಿಯಾಗಿ 4 ಆನೆಗಳನ್ನ ಸೇರಿಸಿಕೊಳ್ಳಲಾಗಿದೆ. ಈ ಹಿಂದಿನ ಎಲ್ಲಾ Dasara ಮಹೋತ್ಸವದಲ್ಲಿ 12 ಆನೆಗಳು ಪಾಲ್ಗೊಳ್ಳುವ ವಾಡಿಕೆ ಇದೆ. ಅದರಂತೆ ಕಳೆದ 3-4 ವರ್ಷದಿಂದ ಸಿಡಿಮದ್ದಿನ ತಾಲೀಮು ನಡೆಸುವ ವೇಳೆ ಬೆದರೋದು ಹಾಗೂ ಜಂಬೂ ಸವಾರಿಯ ಮುನ್ನಾ ದಿನ ಅನಾರೋಗ್ಯಕ್ಕೆ ಈಡಾಗೋದು ಸೇರಿದಂತೆ 2 ಆನೆ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾ ಇರಲಿಲ್ಲ. 2 ವರ್ಷದ ಹಿಂದೆ ಕರೆತರಲಾಗಿದ್ದ ಕೆಂಚಾಂಬ ಆನೆ ಸಿಡಿಮದ್ದಿನ ಶಬ್ದಕ್ಕೆ ಹೆದರಿದ್ದ ಕಾರಣ ಆ ಆನೆಯನ್ನ ಮೆರವಣಿಗೆಯಿಂದ ದೂರ ಇಡಲಾಗಿತ್ತು. ಇನ್ನು ಕಳೆದ ವರ್ಷ ಗೋಪಾಲಸ್ವಾಮಿ ಆನೆಗೆ ಅನಾರೋಗ್ಯ ಕಾಣಿಸಿಕೊಂಡಿದ್ದು ಮೆರವಣಿಗೆಯಿಂದ ಕೈಬಿಡಲಾಗಿತ್ತು. ಸೊ ಈ ಎಲ್ಲಾ ಅಂಶಗಳನ್ನ ಗಮನಿಸಿರುವ ಅರಣ್ಯ ಇಲಾಖೆ ಈ ಬಾರಿ 2 ಅಥವಾ 4 ಹೆಚ್ಚುವರಿ ಆನೆಗಳನ್ನ ಕರೆತರಲು ನಿರ್ಧರಿಸಿದೆ. ಆದ್ರೆ ಮೆರವಣಿಗೆಯಲ್ಲಿ 12 ಆನೆಗಳು ಮಾತ್ರ ಪಾಲ್ಗೊಳ್ಳಲಿದೆ. ಯಾವುದಾದ್ರೂ ಆನೆ ಅನಿರೀಕ್ಷಿತವಾಗಿ ಅಥವಾ ಅಕಸ್ಮಾತ್ ಆಗಿ ಅನಾರೋಗ್ಯಕ್ಕೆ ಈಡಾದ್ರೆ ಆ ಆನೆಗಳ ಬದಲಿಗೆ ಬಳಸಿಕೊಳ್ಳಲು ಹೆಚ್ಚುವರಿಯಾಗಿ ಆನೆಗಳನ್ನ ಕರೆತರಲು ಉದ್ದೇಶಿಸಲಾಗಿದೆ. ಇನ್ನು ಇದ್ರ ಜೊತೆಗೆ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ತಾ ಇರೋ ಆನೆಗಳ ಆರೋಗ್ಯ ಸ್ಥಿತಿ, ಸದೃಢತೆ ಸೇರಿದಂತೆ ವಿವಿಧ ಆಯಾಮಗಳಲ್ಲಿ ಆನೆಗಳನ್ನ ಪರೀಕ್ಷಿಸಲಾಗ್ತಾ ಇದೆ. ಒಟ್ಟು 20 ಆನೆಗಳನ್ನ Dasara ಮಹೋತ್ಸವಕ್ಕೆ ಗುರುತಿಸಲಾಗಿದೆ. ಆದ್ರೂ 16 ಆನೆಗಳು ಅಂತಿಮಗೊಳಿಸಲು ನಿರ್ಧರಿಸಲಾಗಿದೆ. ಇದಕ್ಕಾಗಿ ಮಾವುತರು ಕೂಡ ರೆಡಿಯಾಗಿದ್ದಾರೆ. ಈ ಸಾಲಿನ Dasara ಮಹೋತ್ಸವದಲ್ಲಿ 12 ಆನೆಗಳನ್ನ ಕೊಂಡೊಯ್ಯಬೇಕೆಂಬ ಉದ್ದೇಶದಿಂದ 2 ಅಥವಾ 4 ಆನೆಗಳನ್ನ ಹೆಚ್ಚುವರಿಯಾಗಿ ಕರೆತಂದು ತಾಲೀಮು ನಡೆಸಬೇಕು ಅಂತ ಉದ್ದೇಶ ಇದೆ. ಒಟ್ಟಾರೆ ಈ ಬಾರಿ ನವರಾತ್ರಿ ವೈಭವಕ್ಕೆ ಕಳೆ ಕಟ್ಟುವಂತೆ ಜಂಬೂ ಸವಾರಿಯಲ್ಲಿ ಮತ್ತಷ್ಟು ಗಜಗಳು ತಮ್ಮ ವಯ್ಯಾರದ ನಡುಗೆ ಹಾಕಲು ಸಜ್ಜಾಗಿರೋದ್ರಲ್ಲಿ ಸಂಶಯನೇ ಇಲ್ಲ. ಇನ್ನು ಈ ಆನೆಗಳೆಲ್ಲ ಅಲಂಕಾರ ಮಾಡಿಕೊಂಡು ಜಂಬೂ ಸವಾರಿಗೆ ಹೋಗೋದನ್ನ ನೋಡೋದೊಂದೇ ಬಾಕಿ. ಸೊ Dasara ಸೆಪ್ಟೆಂಬರ್ 21ರಿಂದ 30ವರೆಗೆ Mysuru ಇನಲ್ಲಿ ನಡೆಯತ್ತೆ. ವಿಜೃಂಭಣೆಯಿಂದ ನಡೆಯೋ ಈ ದಸರಾನ ನಾವು ಕೂಡ ಅಲ್ಲಿ ಹೋಗಿ ನೋಡಿ ಎಂಜಾಯ್ ಮಾಡೋಣ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಿಮ್ಮ ಕಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.